Hey guys, welcome back to my channel Ranju lifestyle vlogs. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ಸುಮಾರು ತಿಂಗಳುಗಳಾದಮೇಲೆ ನಾನು ಮತ್ತೆ ವ್ಲಾಗ್ಸ್ನ ಶುರು ಮಾಡಿದ್ದೀನಿ. ನಿಮ್ಗೆ ಆಲ್ರೆಡಿ ಎಲ್ರಿಗೂ ಗೊತ್ತು, ನಾವು ಹೊಸ ಮನೆಗೆ ಮೂವ್ ಆಗಿರೋದು JP ನಗರ್ಗೆ. ಆ್ಯಂಡ್ ಇವತ್ತು ಬೆಳಗ್ಗೆಯಿಂದಾನೇ ನನ್ನ ರುಟೀನ್ನ ತೋರಿಸೋಣ ಅಂತ ಹೇಳ್ಬಿಟ್ಟು, ಇಷ್ಟು ದಿನ ನಾನು ವ್ಲಾಗ್ಸ್ ಮಾಡದೇ ಇರೋದಕ್ಕೆ I am very very sorry. ನಾನು ಹೆಲ್ತ್ ಇಶ್ಯೂಸಿಂದ ಇದಾಗಿತ್ತು. ಆ್ಯಂಡ್ ಇವತ್ತಿನ ಟೈಟಲ್ ನೀವೇ ನೋಡಿರ್ತೀರ. ಸೊ ಎಲ್ರಿಗೂ ಡೌಟ್ ಇತ್ತು, ನಾನು ಪ್ರೆಗ್ನೆಂಟ್ ಇಲ್ಲ ಅಂತ ಅಂದ್ಬಿಟ್ಟು. ಅದನ್ನು ನಾನು ನಿಮಗೆ ಈ ವಿಡಿಯೋ ಎಂಡ್ ಒಳಗಡೆ ನಾನು ನಿಮಗೆ ಹೇಳ್ತೀನಿ. ಫಸ್ಟ್ ಈಗ ನಿತಿನ್ ಆಫೀಸ್ಗೆ ರೆಡಿ ಆಗ್ತಿದ್ದಾರೆ. ಸೊ ಅವರಿಗೆ ಬಾಕ್ಸ್ ಎಲ್ಲ ರೆಡಿ ಮಾಡಬೇಕು. ಸೊ ಆಲ್ರೆಡಿ ರೆಡಿ ಮಾಡಿದ್ದೀನಿ. ನಾನು ವ್ಲಾಗ್ ಶುರು ಮಾಡೋದು ಲೇಟ್ ಮಾಡಿಬಿಟ್ಟೆ, because ಎದ್ದಿದ್ದೆ ಲೇಟ್, ಆಲ್ರೆಡಿ 8 ಗಂಟೆ ಆಗಿದೆ. ಸೊ ಈಗ ನಾನು ಕಿಚನಲ್ಲಿದ್ದೀನಿ, ತೋರಿಸ್ತೀನಿ ರೀ ಅವ್ನಿಗೆ ಏನೇನು ಪ್ಯಾಕ್ ಮಾಡಿದ್ದೀನಿ ಅಂತ.
ಓಕೆ, ಈಗ ನಾನು ನಿತಿನ್ದು ಲಂಚ್ ಬಾಕ್ಸಿಗೆ ಏನೇನೆಲ್ಲ ಪ್ಯಾಕ್ ಮಾಡಿದ್ದೀನಿ ಅಂತ ತೋರಿಸ್ತಾ ಇದ್ದೀನಿ. ಅವ್ರಿಗೆ ಯೂಶ್ವಲಿ ಒಂದು ಫ್ರೂಟ್ ಬೌಲನ್ನು ಹಾಕಿ ಹಾಕ್ತೀನಿ. ಒಂದು 3 to 5 variants of ಫ್ರೂಟ್ಸ್ನ ಕಟ್ ಮಾಡಿ ಹಾಕ್ತೀನಿ. ಆ್ಯಂಡ್ ಚಿಕನ್ ಬ್ರೆಸ್ಟ್ ರೋಸ್ಟ್ ಮಾಡಿ ಹಾಕಿದ್ದೀನಿ without oil. And boiled eggs ಇರುತ್ತೆ, ಅದರಲ್ಲಿ ಹೋಲ್ ಬಾಯ್ಲ್ಡ್ ಇರುತ್ತೆ ಆ್ಯಂಡ್ ಎಗ್ ಯೋಕ್ನ ತೆಗೆದು ಮಾಡಿರೋದೂ ಇರುತ್ತೆ. ಆ್ಯಂಡ್ ಆ್ಯಕ್ಚುಲಿ ಏನಾಯ್ತು ಅಂತ ಅಂದರೆ, ಅವ್ರು ಕೆಲವೊಂದು ದಿವಸ ಬಾಸ್ಕೆಟ್ನ ಮರ್ತೋಗ್ಬಿಡ್ತಾರೆ ಲಂಚ್ ಬಾಕ್ಸ್ ಬ್ಯಾಗ್ನ. ಹಾಗಾಗಿ ನಾನು ಈಗಲೇ ಅದನ್ನು ಪ್ಯಾಕ್ ಮಾಡಿಬಿಟ್ಟು ಇಟ್ಕೊಂಡ್ಬಿಡ್ತೀನಿ ಸೈಡಿಗೆ. ನಮಗೆ ಬ್ರೇಕ್ಫಾಸ್ಟ್ಗೆ ನಾವು ಲೇಟಾಗಿ ಏನಾದರೂ ಮಾಡ್ಕೋತೀನಿ ಯೂಶ್ವಲಿ. ಇವ್ರಿಗೆ ಫಸ್ಟು ಮಾಡಿ ಕಳಿಸ್ಬಿಡ್ತೀನಿ, because ನಾನು ತುಂಬ ಲೇಝಿ ಮಾರ್ನಿಂಗ್. ನನಗೆ ನಾನು ಮಾರ್ನಿಂಗ್ ಲೇಡಿ ಅಲ್ವೇ ಅಲ್ಲ. ಫಸ್ಟ್ ಆಫ್ ಆಲ್ ನನಗೆ ಪ್ರಾಪರಾಗಿ ಒಂದು 8-9 ಗಂಟೆವರೆಗೂ ನಿದ್ರೆ ಮಾಡಿ ಆಮೇಲೆ ನಿಧಾನಕ್ಕೆ ಎದ್ದೊಳೋಲು. Because ನನಗೇನಾದರೂ ಪ್ರಾಪರಾಗಿ ನಿದ್ದೆ ಆಗಿಲ್ಲ ಅಂತಂದರೆ ಹೋಲ್ ಡೇ ನನಗೆ ಚೆನ್ನಾಗೇ ಇರಲ್ಲ, ಫುಲ್ ಮೂಡಿ ಮೂಡಿ ಥರ ಇದ್ಬಿಡ್ತೀನಿ. ಅಂದರೆ ಒಳ್ಳೆಯ ಮೂಡಲ್ಲಿ ಇರಲ್ಲ, ಫುಲ್ ಸಪ್ಪಗೆ ಗಂಟ ಹಾಕ್ಕೊಂಡಿರ್ತೀನಿ. ಇವತ್ತು ನನಗೂ ಕೂಡ ಆಫೀಸ್ ಇತ್ತು, ಬಟ್ ಸೆಕೆಂಡ್ ಹಾಫ್ ಇತ್ತು. ಸೊ ಹಾಗಾಗಿ ಇವ್ರಿಗೆ ಮಾತ್ರ ಬ್ರೇಕ್ಫಾಸ್ಟ್ನ ಮಾಡಿ ಕಳಿಸ್ದೆ. ಅನುಷ್ ಯೂಶ್ವಲಿ ಬೆಳಗ್ಗೆ 3 ಓ ಕ್ಲಾಕಿಂದ ಅವನಿಗೆ ಡ್ಯೂಟಿ ಸ್ಟಾರ್ಟ್ ಆಗೋದ್ರಿಂದ ಅವನಿಗೂ ಎದ್ದೊಳೋದು ಆಲ್ಮೋಸ್ಟ್ ಒಂದು 12, 12:30ಗೆ ಎದ್ದೊಳ್ತಾನೆ. ಅವಾಗ ಬ್ರೇಕ್ಫಾಸ್ಟ್ ಮಾಡ್ತೀನಿ. ಆ್ಯಂಡ್ ಅದು ಅವ್ರ ಲಂಚ್ ಆದರೆ ಎವ್ರಿ ಡೇ ಬ್ರೇಕ್ಫಾಸ್ಟ್ಗೆ ಅವ್ರಿಗೆ ನಾನು ಸ್ಮೂದಿ ಮಾಡಿಕೊಡ್ತೀನಿ. ಓಟ್ಸ್ ಸ್ಮೂದಿ ಮ್ಯಾಂಡೇಟ್ರಿಯಾಗಿ ಕೊಡ್ತೀನಿ. ಆ ಓಟ್ಸ್ ಸ್ಮೂದಿಗೆ ಒಂದೊಂದು ದಿನ ಒಂದೊಂದು ಥರ ಫ್ರೂಟ್ಸ್ನ ಹಾಕ್ತಾ ಇರ್ತೀನಿ. ಇಲ್ಲಿ ನೋಡ್ಬೋದು, ನಾನು ಅವ್ರಿಗೆ ಫ್ರೂಟ್ ಬೌಲ್ ಕಟ್ ಮಾಡಿದ ಮಿಕ್ಕಿದ ಪಪ್ಪಾಯ ಆ್ಯಂಡ್ ಚೇಪೆಕಾಯಿ, ಆಮೇಲೆ ಆರೆಂಜ್, ಆ್ಯಪಲ್ ಎಲ್ಲ ಅರ್ಧ ಅರ್ಧ ಇಟ್ಟಿರ್ತೀನಿ. ಬನಾನಾನ ಸ್ಮೂದಿಗೆ ಹಾಕ್ತೀನಿ. ಫ್ರೂಟ್ ಬೌಲ್ಗೆ ಕೆಲವೊಂದು ದಿನ ಹಾಕ್ತೀನಿ. ಅದ್ರ ಮೇಲೆ ನೀವೇನಾದರೂ ಫ್ರೂಟ್ ಬೌಲ್ ಕೊಡ್ತೀರಾ ಹಸ್ಬೆಂಡ್ಸ್ಗೆ ಅಥವಾ ನಿಮ್ಮ ಬಾಕ್ಸ್ಗೆ ಕೂಡ ನೀವು ಪ್ಯಾಕ್ ಮಾಡ್ಕೊಳ್ತೀರಾ ಅಂದಾಗ, ಲೈಕ್ ಜಾಸ್ತಿ ಸ್ವೀಟ್ನೆಸ್ ಬೇಕು ಅನ್ನೋರು ನೀವು ಹನಿನ ಯೂಸ್ ಮಾಡ್ಕೊಬೋದು, ಇಲ್ಲ ಅಂತಂದರೆ ಚಾಟ್ ಮಸಾಲ ಹಾಕ್ಕೊಬೋದು, ತುಂಬ ಚೆನ್ನಾಗಾಗುತ್ತೆ. ಆ್ಯಂಡ್ ನಾನು ಇವ್ರಿಗೆ ಸಫೋಲಾ ಓಟ್ಸ್ನ ಯೂಸ್ ಮಾಡೋದು ನಮ್ಮ ಮನೇಲಿ. ಯಾವ್ದು ಬೇಕಾದ್ ತರ್ತಾಯಿದ್ವಿ ಯಾವಾಗ್ಲೂ.
ಬಟ್ ಈ ಓಟ್ಸ್ ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ಓಟ್ಸ್ ಏನಂತ ಅಂದರೆ ವೆಯ್ಟ್ ಲಾಸ್ ಆಗಬೇಕು ಅಂತ ಅಲ್ಲ, ಆ ಓಟ್ಸ್ನ ನಾವು ಕಮ್ಮಿ ಪ್ರಮಾಣದಲ್ಲಿ ತೊಗೊಂಡ್ರು ಅದ್ರಲ್ಲಿ ಕ್ಯಾಲರೀಸು ಅಷ್ಟು ಜಾಸ್ತಿ ಇರಲ್ಲ, ಕಮ್ಮಿ. ಆ್ಯಂಡ್ ಜಾಸ್ತಿ ಹಸಿವಾಗಲ್ಲ, ತುಂಬ ಹೊತ್ತು ಹೊಟ್ಟೆಲಿ ಇರುತ್ತೆ ಅದು, ಬೇಗ ಡೈಜೆಸ್ಟ್ ಕೂಡ ಆಗಲ್ಲ. ಆ್ಯಂಡ್ ಯಾವುದೇ ರೀತಿ ಓಟ್ಸ್ ಕನ್ಸಂಪ್ಷನ್ ಆದ್ರೂ ನಮಗೆ ಪ್ರಾಪರ್ ಓಡಾಟ ಇರಬೇಕು, ಪ್ರಾಪರ್ ಬಾಡಿ ಎಕ್ಸಸೈಸಲ್ಲಿ ಇರಬೇಕು, ರೆಸ್ಟ್ ಮೋಡಲ್ಲಿ ಇರಬಾರ್ದು. ಸೊ ಹಾಗಾಗಿ ಇಲ್ಲಿ ನಾನು ಓಟ್ಸ್ಗೆ ಅವ್ರಿಗೆ ಮಿಲ್ಕ್ ಶೇಕಿಗೆ ಒಂದೆರಡು ಸ್ಪೂನ್ ಓಟ್ಸು, 1 ಸ್ಪೂನ್ ಹನಿನ ಯೂಸ್ ಮಾಡಿದ್ದೀನಿ. ಆ್ಯಂಡ್ ಅದ್ರ ಜೊತೆಗೆ ಯಾವುದಾದ್ರೂ ಫೇವ್ರೆಟ್ ಫ್ರೂಟ್ಸ್ ಯೂಸ್ ಮಾಡ್ಬೋದು. ನೀವು ಡೇಟ್ಸ್ ಕೂಡ ಯೂಸ್ ಮಾಡ್ಬೋದು. ನಾನು ಒಂದು ಡೇಟ್ ಕೂಡ ಹಾಕ್ಕೊಂಡೆ ನೀವು ನೋಡಿದರೆ. ಆ್ಯಂಡ್ ಹನಿ ಕರೆಂಟ್ಲಿ ನಾನು ನಮ್ಮ ಮನೇಲಿ ಡಾಬರ್ ಯೂಸ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಅಕ್ಷಯಕಲ್ಪನೂ ಇದೆ ನಮ್ಮ ಕಂಪನಿ ಬ್ರ್ಯಾಂಡ್ದು. ಯಾವುದಾದ್ರೂ ಯೂಸ್ ಮಾಡ್ತೀವಿ. ಸದ್ಯಕ್ಕೆ ಫಸ್ಟೇ ಡಾಬರ್ ಖಾಲಿ ಆದಮೇಲೆ ಅದನ್ನು ಯೂಸ್ ಮಾಡೋಣ ಅಂತ ಹೇಳಿಬಿಟ್ಟು ಆ್ಯಂಡ್ ಅದನ್ನ ತೊಗೊಂಡೋಗಿ ಅವ್ರಿಗೆ ಕೊಟ್ಟೆ. ನನಗೇನಂದರೆ ಏನು ಕೆಲಸ ಮಾಡ್ತೀನಿ ಅಲ್ಲಿಂದಲ್ಲೇ ಅದನ್ನೆಲ್ಲ ಪ್ರಾಪರಾಗಿ ಕ್ಲೀನ್ ಮಾಡಿಕೊಡ್ಬೇಕು.
ಇದನ್ನು ನಿತಿನ್ಗೆ ಕೊಡೋಣ.
ಕರೆಕ್ಟಾಗಿ ಕೊಡು, ಅದೇನು ಎತ್ತು ಕೊಡ್ತೀಯ?
ನಮ್ಮ ವೀರು ರಾತ್ರಿ ನಾವು ಮಲ್ಗೋ ಟೈಮಲ್ಲಿ ಬಂದಿದ್ದು ಆಟಾಡೋಕ್ಕೆ. ಅವ್ನ ಪಝಲ್ಸು ಇದೆಲ್ಲ ಇಲ್ಲೇ ಇದೆ. ಅವನಿಗೆ ಸ್ನ್ಯಾಕ್ ಕೊಟ್ಟಿದ್ದೆ ತಿನ್ನೋಕ್ಕೆ, ಎಲ್ಲ ಓಪನ್ ಮಾಡಿ ಹಂಗೆ ಬಿಟ್ಟಿದ್ದಾನೆ. ಎಲ್ಲ ಇವಾಗ ಡಸ್ಟ್ಬಿನ್ಗೆ ಹಾಕ್ಬಿಡ್ತೀನಿ. ಫುಲ್ ಆಗಿಬಿಟ್ಟಿದೆ. ಆಮೇಲೆ ಇದೆಲ್ಲ ಕ್ಲೀನ್ ಮಾಡಬೇಕು, ಆವಾಗ ಮಾಡ್ಕೊತೀನಿ.
ಓಟ್ಸು ತೊಳೆಯಲ್ವಾ?
ಹಾಂ, ಅದಕ್ಕೆ ಅಲ್ಲ, ಯಾಕಂದರೆ ಸ್ಮೆಲ್ ಫ್ಲೇವರ್ ಜಾಸ್ತಿ ಬರುತ್ತಂತನಾ?
ಓಟ್ಸ್ ತೊಳೆ. ಹ್ಞೂ
ಓಕೆ,
ಹ್ಞೂ ಹ್ಞೂ.
ಚೆನ್ನಾಯ್ತಾ?
ನಿತಿನ್ ಆಫೀಸಿಗೆ ಕಳಿಸಿ ನಾನು ತಿಂಡಿ ಮಾಡಿ ಅನುಷ್ಗೂ ತಿಂಡಿ ಮಾಡಿಕೊಟ್ಟು ಮನೇಲಿ ಸಣ್ಣ ಪುಟ್ಟ ಹೌಸ್ ಹೋಲ್ಡ್ ವರ್ಕ್ಸ್ ಎಲ್ಲ ಮುಗಿಸಿ, ಆಫೀಸ್ ಕೆಲಸ ಸ್ವಲ್ಪ ಇತ್ತು ಮನೇಲಿ, ಅದನ್ನು ಮುಗಿಸಿ ನಾನೀಗ ಆಫೀಸ್ಗೆ ಬಂದೆ. ಆ್ಯಂಡ್ ಇಲ್ಲಿ ಮೀಟಿಂಗ್ ಇತ್ತು. ಆ್ಯಂಡ್ ಇದು ನಾನು ಸ್ಟಾರ್ಟಿಂಗ್ ಕೆಲಸಕ್ಕೆ ಜಾಯ್ನ್ ಆದಾಗ ನನಗೆ ಕೊಟ್ಟಂಥ ಪ್ರಾಜೆಕ್ಟ್, ಅದು ಗೋಡೆ ಮೇಲೆ ಎತ್ತಾಡ್ತಿತ್ತು. ಆಫೀಸ್ ಕೆಲಸ ಎಲ್ಲ ಮುಗಿಸಿ ಮನೆಗೆ ಹೋಗಿ ಅಕ್ಕನ ಕರ್ಕೊಂಡು ತರಕಾರಿ ಅಂಗಡಿಗೂ ಹೋಗಿದ್ದೆ.
ನಿಮ್ಮ ಅಣ್ಣನ್ ವೆಜಿಟೇರಿಯನ್, ನಿಮ್ಮ ಅಣ್ಣನ್ ವೆಜಿಟೇರಿಯನ್ ಮಾಡೋಣ ಅಂತ ಇದೀನಿ.
ಏನ ಅಲ್ಲ, ಮನೆ ಫ್ಲಿಪ್ಕಾರ್ಟಲ್ಲಿ 500ಕ್ಕೋ 1000ಕ್ಕೋ ತರಕಾರಿ 3-3 ರೌಂಡ್ ತರ್ಸವ್ರೆ. ಇಲ್ಲಿ ಮತ್ತೆ ಬಂದು ತುಂಬ್ಕೊಂಡಿರೋದು ನೋಡಿ. ತರಕಾರಿ ಗಾಡಿ ಮಾಡ್ಬಿಡಕ್ಕ.
ಬರಲ್ಲ.
ಹಾಕಾಕ ಮಂತ್ರ.
ಓಂ ರಾಮ್ ರೀಂ ರೋಮ್ ಬೋಮ್ ಬೋಮ್ ಬೋಮ್.
ಏನು ಮಾಡ್ತಾಳೆ ಇವ್ರ? ಬೂಮ್ ಬೂಮ್ ತಬಕ್. ಕೈ ಏನೋ ಆಗ್ಬಿಟ್ಟೈತೆ.
ಅಮ್ಮ ಮಾಡೋದು 3 ದಿನಕ್ಕೆ ಒಂದು ದಿವಸ ಅಡುಗೆ.
ನಾನಾ ನೀನ ಹೇಳ್ಬಿಡು, ನಾನಾ ನೀನು ಹೇಳ್ಬಿಡು.
ಅದರಲ್ಲಿ ಒಂದು ದಿವಸ ಕೈ ಉಳುಕ್ತು, ಒಂದು ದಿವಸ ಮೈ ಉಳುಕ್ತು ಅಂದ್ಕೊಂಡು
ಹಾಂ, ನಾನು 7 ದಿನ ಮಾಡ್ತಾಯಿದ್ದೀನಿ, ನೀನು ಒಂದಿನ ಮಾಡ್ತಾಯಿದೀಯ.
ಇವತ್ತು ನಾವಿಲ್ಲೇ ಅಡುಗೆ ಮಾಡು ಅಂದಿದ್ಕೆ ರಂಜು ಕೈ ಉಳುಕ್ಬಿಟ್ಟೈತೆ ಅಂತ.
ಮೊನ್ನೆ ತಾನೇ ಮಾಡಿದ್ದೀನಿ ಗೈಸ್, ಇವಳು ನನ್ನ ಹತ್ರನೇ ಹಾಕಿಸ್ತಾವಳೆ. ಹಾಂ,
ಅಬು.
ಹ್ಞೂ ಇರೋ ಅಪ್ಪು ಮಾಡ್ಬಿಟ್ಟಿದೆ.
ಅಬು.
ಅದು ಹೆಂಗಾಯ್ತು ಅಂತ ಗೊತ್ತಿಲ್ಲ, ಲಾಕ್ ಆಗ್ಬಿಟ್ಟು ನೋತೈತೆ.
ಅಕ್ಕ ಮೇ ಬಿ ನಾನು ಹೇಳ್ದಂಗೆ ವೆಯ್ಟ್ ಎತ್ಬಿಟ್ಟಿದ್ದೀರಾ, ಗೊತ್ತಾಗಿಲ್ಲ ಅಡುಗೆ ಮಾಡೋ ಬರ್ದಲ್ಲಿ.
ಹ್ಞೂ, ಏನೈತಿಲ್ಲ ರಂಜು, ಒಂದು ಮಿಕ್ಸಿ ಅದೇ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಮಾಡ್ಕೊಂಡೆ ಗೊತ್ತಾ?
ಮೇಲ್ಗಡೆ ಎತ್ತು ನೀವು ಗ್ಲಾಸ್ ಜಾರಲ್ಲಿ ಎತ್ಕೋತಿದ್ರಿ ಗೊತ್ತಾ, ಆಗ ಯಾವುದೋ ಒಡ್ಕೋಬಿಟ್ಟಿದೆ ಅನ್ಸುತ್ತೆ.
ಆವಾಗಲೇ ಇರಬೇಕು.
ತಿಂಡಿ ಮಾಡುವಲ್ಲ.
60 ರೂಪಾಯಿ ಕೆಜಿ ಬೆಳ್ಳುಳ್ಳಿ. ಇವಾಗ ಬೆಳ್ಳುಳ್ಳಿ ಶುಂಠಿ ತೊಗೊಂಬಂದು ಇದು ಮಾಡ್ಕೊ.
ಎಷ್ಟು ಬೆಳ್ಳುಳ್ಳಿ ಎಷ್ಟು ಎಲ್ಲಿ?
60. ಇಲ್ಲಿ.
ಕೆಂಪಿಗೆ ಆಗಿರೋದು ನೋಡೋಕ ಇಲ್ಲಿ.
ನಾವು ಹತ್ತಂದಿಲ್ಲ, ಫ್ಲಿಪ್ಕಾರ್ಟಲ್ಲಿ 9 ರೂಪಾಯಿ.
9 ರೂಪಾಯಿ.
ಅದು 9 ರೂಪಾಯಿದು.
ಹಾಂ, ಅದ್ರದ್ದೇ ಬೆಳ್ಳುಳ್ಳಿ ಎಷ್ಟಿತ್ತು ಕೇಳು,
ಚೆನ್ನಾಗಿರುತ್ತೆ.
ಚೆನ್ನಾಗಿರುತ್ತೆ.
ಎಷ್ಟಿತ್ತು ಹೇಳಿ ಬೆಳ್ಳುಳ್ಳಿ ಪೇಸ್ಟು?
1 ಕೆಜಿ 1.5 ಬಾಟ್ಲೆ.
1.5 ಬಾಟ್ಲು ರಂಜು, 1.5 ಕೆಜಿ, 2 ಬಾಟ್ಲು, ಒಂದು ದೊಡ್ಡದು 1 ಕೆಜಿದು
ಆಯ್ತಾ?
ಅದು ಚೆನ್ನಾಗಿರುತ್ತೆ.
ಲೀಟ್ರದು. ಆದಮೇಲೆ ಅದರಲ್ಲೇ ಶುಂಠಿ ಬೆಳ್ಳುಳ್ಳಿ ಎರಡೂ ತರಿಸಿದ್ದು. ಕ್ಲೀನಾಗಿ ಮಾಡಿ ಗೈಸ್, ಯಾರು ಬೇಕಂದ್ರೆ ನಂಬರ್ ಹಾಕ್ತೀನಿ, ಕಾಂಟ್ಯಾಕ್ಟ್ ಮಾಡಿ. ಹಾಂ ರಂಜು ಬಾಮ, ಒಂಚೂರು ಉಳುಕ್ತಾ ಕೊಡು,
ಉಳ್ಕೆಲ್ಲ ತೆಗಿಯಕ್ಕೆ ಬರಲ್ಲ.
ಮಂತ್ರ ಹಾಕು ಬಾಮ.
Video call consultation.
Video ಕಾಲಲ್ಲೇ ಉಳುಕ್ ತೆಗ್ದು ಬಿಡ್ತೀಯಾ?
ಅಲ್ಲ, ನಾನು ಮಂತ್ರ ಹಾಕ್ತೀನಿ, ಅವ್ರು ಹುಡುಕ್ ತಕ್ಕೊಳ್ಳಿ.
ಹಾಂ.
ನಾಟಿನ ಅದು.
ಗೈಸ್, ಈಗ ನಾನು ಮನೆಗೆ ಬಂದೆ. ಈ ಸೊಪ್ಪು ಎಲ್ಲ ತೊಗೊಬಂದೆ, ಕೊತ್ತಂಬರಿ ಸೊಪ್ಪು, ಪುದೀನ. ನಾನು ಒಂದೇ ಸತಿ ಈ ಥರ ಬಾಕ್ಸ್ಗೆ ಎಲ್ಲ ಸೋಸ್ಕೊಂಡು ಏರ್ ಟೈಟ್ ಮಾಡಿ ಇಟ್ಕೊಬಿಡ್ತೀನಿ ಫ್ರಿಜ್ಜಲ್ಲಿ, ಸೊ that ಅಡುಗೆ ಮಾಡುವಾಗ ಈಸಿಯಾಗಿ ಆಗುತ್ತೆ ಅಂದ್ಬಿಟ್ಟು. ಆ್ಯಂಡ್ ನಿತಿನ್ ಇವಾಗ ಬಂದರು, ಫ್ರೆಶ್ನಪ್ ಆಗ್ತಿದ್ದಾರೆ. ಇಲ್ಲಿ ಈಗ ತೆಗ್ದೆ ನಾನು ಲಿಡ್ನ ಸಾಂಬಾರ್ದು. ಆ್ಯಂಡ್ ಇಲ್ಲಿ ಮೊಟ್ಟೆ ಸಾರು ಮಾಡಿದ್ದೀನಿ. ನಿತಿನ್ಗೆ ತುಂಬ ಬಿಸಿ ಬಿಸಿ ಊಟ ತಿನ್ನೋಕ್ಕಾಗಲ್ಲ, ಅದಕ್ಕೆ ಸ್ವಲ್ಪ ಓಪನ್ ಮಾಡಿಬಿಟ್ಟಿದ್ದೀನಿ, ನೋಡ್ಬೋದು. ಮೊಟ್ಟೆ ಸಾಂಬಾರು ಮಾಡಿ ರೈಸ್ ಮಾಡಿದ್ದೀನಿ. ಏನಾದ್ರು ಬೇರೆ ನಾನ್ ವೆಜ್ ಮಾಡೋಣ ಅಂತ ನೋಡಿದ್ವಿ, ಬಟ್ ಇವತ್ತು ಮಾಡೋಕ್ಕಾಗಲಿಲ್ಲ. ಸೊ ಹಾಗಾಗಿ ಮೊಟ್ಟೆ ಸಾರನ್ನ ಮಾಡಿದ್ದೀನಿ. ಚೆನ್ನಾಗಿ ಬಂದಿದೆ. ಊರಿಂದ ಅಪ್ಪ ಮಾಡಿ ಕಳಿಸಿದ್ರು ಪೌಡರು, ಅದನ್ನೇ ಯೂಸ್ ಮಾಡ್ತಾಯಿದ್ದೀನಿ. ಚೆನ್ನಾಗಿದೆ, ಈಸಿ, ಕ್ವಿಕ್ಕಾಗಿ ಮಾಡಿಬಿಡ್ಬೋದು. ನಾನು ಯೂಶ್ವಲಿ ಜಾಸ್ತಿ ಸಾಂಬಾರೆಲ್ಲ ಮಾಡಲ್ಲ, ನಂಗೆ ಅಷ್ಟು ಅಡುಗೆ ಬರಲ್ಲ. ಸೊ ಹಾಗಾಗಿ ಯಾರೋ ಕೂಗ್ತಾರೆ, ಏನಾಯ್ತಾ?
ಈ ನನ್ನ ಮಗ ಒಬ್ಬ ಪಬ್ಜಿ ಆಡ್ಕೊಂಡು ನಮ್ಮ ಜೀವ ತಿನ್ನಾಕಿ ಅಲ್ಲೋಡಿ ನಾನು ಏನಾಯ್ತು ಅಂತ ಬುಜ್ಜಿ, ಎಲ್ರಿಗೂ ಒಂದೇ ಡೌಟು. ಹಾಂ,
ನಂಗೆ ಗೊತ್ತು.
ಏನು ಏನು
ಟೈಮ್ ಲಾಗೇಗ.
ಮಗು ಆಗಲ್ಲ.
ಇವನು ಟೈಮ್ ಲಗೇಗ ಅಂತೆ. ಹಾಂ,
ಅವ್ರು ಅನ್ಕೊಂಡಂಗೆಲ್ಲ ಮಾಡೋಕ್ಕಾಗಲ್ಲ, ಕಾಲಾವಕಾಶ ಬೇಕು.
ಅಲ್ಲೇ ಹೇಳಿ ನೀನು, ಸ್ವಲ್ಪ ಟೈಮ್ ಕೊಡಿ.
ಕೊಡಿ ಗಿಡಿ ಎಲ್ಲ ಅದು ಬಿಟ್ಟು ನಮ್ಮದೇ ಟೈಮ್ ಇದೆ, ತಡ್ಕೊಳ್ಳಿ, ಬರ್ತೀವಿ ನೋಡಿ ಒಂದ್ಸಲ.
ಆ್ಯಂಡ್ ಯಾರೇ ನನಗೆ ಕಾಲ್ ಮಾಡಿದ್ರು, ಮೆಸೇಜ್ ಮಾಡಿದ್ರು, ಎಲ್ಲ ಎಲ್ಲೇ ಕಮೆಂಟ್ ಮಾಡಿದ್ರು, ಎಲ್ಲ ಕೇಳೋದಾದ್ರೆ ಸ್ವಲ್ಪ ವೆಯ್ಟ್ ಗೇನ್ ಆಗಿದ್ದೀನಿ, I agree, ಸ್ವಲ್ಪ ಜಾಸ್ತಿನೇ ವೆಯ್ಟ್ ಗೇನ್ ಆಗಿಬಿಟ್ಟಿದ್ದೀನಿ. But I am not pregnant, I am not pregnant, I am not pregnant yet. So ಆದಷ್ಟು ಬೇಗ ದೇವ್ರು ನನ್ನ ಮೇಲೆ ಕಣ್ಬಿಟ್ಟಿದ ತಕ್ಷಣ ನಾವು ಕನ್ಫರ್ಮ್ ಮಾಡ್ತೀವಿ whether I'm carrying or not ಅಂತ. ನಿಮ್ಮ ಹತ್ರ ಹೇಳ್ಕೊಂಡೆ ಇರೋಷ್ಟು ಸೀಕ್ರೆಟ್ ಮೇಂಟೈನ್ ಮಾಡೋಂಥ ಸೆಲೆಬ್ರಿಟಿ ನಾವೇನಲ್ಲ, hope you know. So yeah, ಹಾಗಾಗಿ ನೋ ನೀಡ್ ಟು ವರಿ. ನಾನು ಇವತ್ತಿನ ಅಪ್ಡೇಟ್ಸಿಗೆ ಬರೋದಾದರೆ ಆಫೀಸ್ಗೆ ಹೋಗಿದ್ದೆ ನಾನು, ಅದು ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ಟೈಮಾಗಿ ಹೋಗಿತ್ತು ಅಂದ್ಬಿಟ್ಟು ರೆಡಿ ಆಗ್ಬಿಟ್ಟು ಹಂಗೆ ಆಫೀಸ್ಗೆ ಹೋದೆ. ರಿಟರ್ನ್ ಆಫೀಸಿಂದ ಬಂದಿದ ತಕ್ಷಣ ಸಾತ್ಯಕ ಫೋನ್ ಮಾಡಿ ಬಾ ತರಕಾರಿ ತೊಗೊಬರಕ್ಕೆ ಹೋಗೋಣ ಅಂತ ಹೇಳಿದ್ರು. ಸೊ ನಿಮಗೆ ತೋರಿಸಲ್ಲಿ ನಾನು ತರಕಾರಿ ತೊಗೊಂಡು ಬಂದೆ. ತೊಗೊಂಡು ಬಂದು ಇನ್ನೇನು ಇವತ್ತು ನಾವು ನಾನ್ ವೆಜ್ ಮಾಡಬೇಕು ಬೇರೆ ಏನಾದರೂ ಅಂತ ಅಂದ್ಕೊಂಡಿದ್ದಿದ್ದು. ಅಷ್ಟರೊಳಗಡೆ ಸ್ವಾತಿ ಪ್ಲ್ಯಾನ್ ಚೇಂಜ್ ಮಾಡಿದ್ರು, ಇವಾಗ ಬೇಡ ನಾಳೆ ಮಾಡೋಣ ಅಂತ. ಅಕ್ಕಂಗೆ ಸ್ವಲ್ಪ ಕೈ ನೋವು ಬೇರೆ ಇತ್ತು, ಸೊ ಹಾಗಾಗಿ ನಾಳೆ ಮಾಡೋಣ ಅಂತ ಪೋಸ್ಟ್ಪೋನ್ ಮಾಡಿದ್ರು. ಹಾಗಾಗಿ ನಾನು ಸಡನ್ನಾಗಿ ಓಡ್ ಬಂದು ಫಟಾಫಟ್ ಅಂತ ಮೊಟ್ಟೆ ಸಾರು ಮಾಡಿದ್ದೀನಿ. I am not that good in cooking, but ಚೆನ್ನಾಗಿ ಮಾಡ್ತೀನಿ ಒಂದು ರೇಂಜಿಗೆ. ಸೊ ಇವಾಗ ಹಾಕ್ಕೊಡ್ತೀನಿ, ನೋಡ್ಬೋದು ಹಿಂಗಾಗಿದೆ ನಮ್ಮ ಮನೆ ಅಡುಗೆ. ಈಗ ಪ್ಲೇಟ್ಗೆ ಹಾಕ್ಕೊಟ್ಬಿಟ್ಟು ಅವ್ರಿಗೆ ಕೇಳ್ತೀನಿ ಹೇಗಾಗಿದೆ ಅಂತ. ನಾಡಿದ್ದು ಬೇಗ ಶುಕ್ರವಾರಕ್ಕೆ ಬೇಗ ಎದ್ದೇಳಬೇಕು. This is funny thing.
Chicken ಐತೆ ಬಿಸಿ ಮಾಡಿ.
ಇರೋ ಅನುಷಂಗು ತಂದ್ಬಿಡ್ತೀನಿ ಊಟ. ತಗೋ ಅನುಷ. ನಮ್ಮನೆ ಡೈನಿಂಗ್ ಟೇಬಲ್ ಇದ್ದು ಯಾರು ಡೈನಿಂಗ್ ಟೇಬಲ್ ಮೇಲೆ ಊಟ ಮಾಡಲ್ಲ ಗೈಸ್.
ಮೊಟ್ಟೆ ಸಾಂಬಾರು.
ಸ್ಪೂನ್ ಬೇಕಾ ನಿಂಗೆ? ಬೇಕಾ ಸ್ಪೂನು?
ಯಾವ ಕೈ ಮಾಡ್ಕೊಂಡು.
ಆಯಿತು. ಆ್ಯಂಡ್ ಇಲ್ಲಿ ಕೈಂಡ್ಲಿ ಇಗ್ನೋರ್. ಇದೇನಂತ ಅಂದರೆ ನಾನು ಇಲ್ಲಿ ಪಾತ್ರೆ ತೊಳೆದಿದ್ದು ಇಡ್ತೀನಲ್ವಾ, ನೀರು ಆಗಾಗ ಬಂದಾಗ ನಾನು ಒರೆಸ್ತೀನಿ. ಆ್ಯಂಡ್ ಇವನ್ ಮನೆ ಒರೆಸ್ದಾಗಲೂ ಈ ಪೇಂಟ್ ಒಳ್ಳೆ ಕ್ವಾಲಿಟಿ ಪೇಂಟ್ ಇಲ್ಲ, ಸೊ ನೀರು ಹಾಕಿ ಹಿಂಗೆ ಅಂದಿದ ತಕ್ಷಣ ಎದ್ದು ಬಂದುಬಿಡುತ್ತೆ. ಬಟ್ ಈ ಸೈಡ್ ಕಬೋರ್ಡ್ ಇರೋದ್ರಿಂದ ಏನು ತೊಂದರೆ ಇಲ್ಲ. ಬಟ್ ಆದರೂ ನೋಡಿ ಇಲ್ಲಿ ನೆಲ ಒರೆಸುವಾಗ ಇದೆಲ್ಲ ಒರೆಸ್ಕೊತೀನಿ ನಾನು. ವಾರಕ್ಕೆ 2 ದಿನ ಕ್ಲೀನಾಗಿ ಮನೆಯೆಲ್ಲ ಒರೆಸುವಾಗ ಫುಲ್ ಅಡುಗೆ ಮನೆ ಶೆಲ್ಫ್ ಕೆಳಗಡೆ ಮೇಲ್ಗಡೆ ಎಲ್ಲದನ್ನು ಒರೆಸ್ತಾ ಇರ್ತೀನಿ. ಆವಾಗ ಈ ಥರ ಆಗ್ಬಿಡುತ್ತೆ. So kindly ignore that. ಪಾತ್ರೆ ಎಲ್ಲ ತೊಳೆದು ಸಿಂಕೆಲ್ಲ ಕ್ಲೀನ್ ಮಾಡಿ ಮಲ್ಕೊಬೇಕು. ನೋಡೋಕ್ಕಾಗ್ತಾಯಿಲ್ಲ ಲಿಟ್ರಲಿ, ಬೆಳಿಗ್ಗೆ ಕೆಲ್ಸಕ್ಕೆ ಹೋಗಿ ಬಂದಿದ್ದಲ್ವ.
ಈಗ ಅಡುಗೆ ಮಾಡುವಾಗ ಸ್ವಲ್ಪ ಗಲೀಜಾಗಿದೆ. ಸೊ ನಾನು ಊಟ ಮಾಡ್ಬಿಡ್ತೀನಿ ಗೈಸ್ ಈಗ.
ಚೆನ್ನಾಗಾಗಿದೆ ಅಂತ ಹೇಳಲೇ ಅಲ್ವಾ ನಾನು ಕೊಂಕಲ್ವಾ?
ಹೆಂಗಾಗೈತೆ?
ಸಾಕಾಗಿಲ್ಲ.
ಹಾಂ, ಸಖತ್ತಾಗಿಲ್ಲ ಹೇಳು ಕರೆಕ್ಟಾಗಿ.
ಇಲ್ಲ, ನಾನು ಕೊಂಕಲ್ವಾ ನಿಂಗೆ?
ಆಯಿತು ಹೇಳು. ಬೆಳಗ್ಗೆ ಜಗಳನೆಲ್ಲ ಕ್ಯಾರಿ ಫಾರ್ವರ್ಡ್ ಮಾಡಬಾರ್ದು, ಕಾಪಿ ರೈಟ್ಸ್ ಬರುತ್ತೆ. ಆಫ್ ಮಾಡು. ಬೇಗ ಹೇಳಿದ್ರೆ ಬೇಗ ವಿಡಿಯೋನ ಆಫ್ ಮಾಡಿಬಿಡ್ತೀನಿ.
ಚೆನ್ನಾಗಿದೆ.
ಚೆನ್ನಾಗಾಗೈತಾ?
ಹ್ಞೂ.
ಅನುಷ್ ಫೋನ್ ಬಿಡು, ಹೆಂಗಾಗೈತೆ?
ಅದು ಚಿಕನ್ ತಂದ್ರೆ ಇನ್ನೂ ಚೆನ್ನಾಗಿರುತ್ತೆ ಬೇಗ.
ಆಯಿತು, ಕೊಡ್ತೀನಿ. ಓಕೆ ಗೈಸ್, ಇಲ್ಲಿಗೆ ನಾವು ಈ ದಿನದ ವ್ಲಾಗನ್ನು ಮುಕ್ತಾಯ ಮಾಡುತ್ತಿದ್ದೇವೆ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ. Until that take care, lots of love. And ಇನ್ನೂ ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಇಷ್ಟು ಬಿಸಿದಾದ್ರೆ ಹೆಂಗೆ ತಿನ್ನೋದು?
ಆ್ಯಂಡ್ ವಿಡಿಯೋನ ಲೈಕ್, ಶೇರ್ ಆ್ಯಂಡ್ ಕಾಮೆಂಟ್ ಮಾಡೋದು ಮರಿಬೇಡಿ. ಏನಂದೆ?
ಇಷ್ಟು ಬಿಸಿದಾದ್ರೆ ಹೆಂಗೆ ತಿನ್ಲಿ ನಾನು?
ನಾನೇನು ಮಾಡಲಿ, ನಿಮ್ಮ ಅಕ್ಕ ಪ್ಲ್ಯಾನ್ ಕ್ಯಾನ್ಸಲ್ ಮಾಡಿದ್ರು, ನಾನು ಅರ್ಜೆಂಟಲ್ಲಿ ಬಂದು ಅಡುಗೆ ಮಾಡಿದೆ. It's not my fault.
ಬೆಂಕಿ ಬತ್ತೈತಿಲ್ಲಿ.
ನಾನು ಹೇಳ್ದೆ ತಾನೇ ಅವನಿಗೆ ಬಿಸಿ ಬಿಸಿ ಊಟ ಇಷ್ಟ ಆಗಲ್ಲ ಅಂತ.
ಹೆಂಗೆ ಬಿಸಿ ಇರ್ಬಾರ್ದ? ತಿಂತೀಯ ಅದನ್ನ?
ನಿಮ್ಮ ಮನೇಲಿ ಯಾವ ಥರ ನಿಮ್ಮ ಮನೆ ಗಂಡಸರು ಕಮೆಂಟಲ್ಲಿ ಹೇಳಿ. ಬಾಯ್.